ನೀವು ಕೇಳಿದ್ದೀರಾ, ನೆಪೋಲಿಯನ್ ಹಿಲ್ ಅವ್ರು ಹೇಳ್ತಾ ಇದ್ರು, ನಿಮ್ಮ ಯೋಚನೆನೇ ನಿಮ್ಮ ಸಂಪತ್ತಿನ ಅಸಲಿ ಬೀಗದ ಕೈ ಅಂತ. ಅಲ್ಲೇ ಮನಸ್ಸು ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ, ವಿಶ್ವಾಸ ಮಾಡ್ಕೊಳ್ಳೋಕೆ ಸಾಧ್ಯ, ಅಲ್ಲೇ ಪ್ರಾಪ್ತಿ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ. ಮನಸ್ಸು ಯಾವ್ದ್ರ ಮೇಲೆ ಯೋಚನೆಗೆ ಬೀಳುತ್ತೋ, ಯಾವ್ದ್ರ ಮೇಲೆ ವಿಶ್ವಾಸ ಮಾಡುತ್ತೋ ಅದನ್ನು ಮುಲಾಜಿಲ್ದಲೇ ಪಡ್ಕೋಬೋದು. ಇದೇ ಸತ್ಯ. ಯಾವ ಮನುಷ್ಯನೇ ಆಗಿರಲಿ, ಅವನೊಬ್ಬ ದೊಡ್ಡ ವ್ಯಕ್ತಿ ಆಗಿರಲಿ, ವ್ಯಾಪಾರಿ ಆಗಿರಲಿ, ಇಲ್ಲ ಸಾಮ್ರಾಜ್ಯ ಕಟ್ಟೋನೇ ಆಗಿರಲಿ, ಇಲ್ಲ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರಲಿ, ಅವನು ಬಡತನದಿಂದ ಶ್ರೀಮಂತಿಕೆ ದಾರಿಲಿ ಹೋಗೋ ತೀರ್ಮಾನ ತಗೊಂಡ ಅಂದರೆ ಇದು ಪ್ರಾರಂಭ ಆಗೋದು ಒಂದು ಒಂದೇ ಒಂದು ಯೋಚನೆಯಿಂದ. ಇದೇ ಲಾ ಆಫ್ ಅಟ್ರಾಕ್ಷನ್ನ ಮೂಲ ಆಗಿರೋದು. ಸ್ಪಷ್ಟತೆಯಲ್ಲಿರೋದು ತುಂಬ ಮುಖ್ಯವಾಗುತ್ತೆ. ಎಕ್ಸಾಂಪಲ್, ಮುಂದಿನ ಆರು ತಿಂಗಳಲ್ಲಿ ಐದು ಲಕ್ಷ ದುಡಿಮೆ ಮಾಡ್ತೀನಿ, ಯಾಕಂದರೆ ನನ್ನ ಫ್ಯಾಮಿಲಿನ ತುಂಬ ಅನುಕೂಲಕರವಾಗಿ ನೋಡ್ಕೋಬೇಕು. ಇಲ್ಲ ನೀವು ಬೇರೆ ಏನಾದರೂ ಬಯಸಿದರೆ ಅದೇ ಸ್ಪಷ್ಟತೆಯಿಂದ ಹೇಳ್ಕೊಳ್ರಿ, ಯಾಕಂದರೆ ಸ್ಪಷ್ಟತೆ ಶಕ್ತಿನ ತುಂಬುತ್ತೆ. ಕ್ಲಾರಿಟಿಯಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಎಚ್ಚರವಾಗುತ್ತೆ. ಸಬ್ಕಾನ್ಷಿಯಸ್ ಮೈಂಡು ಎಚ್ಚರ ಆದಾಗಲೇ ಮಿರಾಕಲ್ಸ್ ಆಗೋದು. ಫೈವ್ ಮಿನಿಟ್ಸ್ ಕಣ್ಣು ಮುಚ್ಕೊಳ್ರಿ, ಆಳವಾದ ಉಸಿರಾಟ ಮಾಡಿರಿ, ರಿಲ್ಯಾಕ್ಸ್ ಆಗಿದ್ದೀರಾ. ನಿಮ್ಮನ್ನು ಮುಂದಿನ ವರ್ಷನಲ್ಲಿ ನೋಡ್ಕೊಳ್ರಿ. ಆಲ್ರೆಡಿ ನೀವು ಶ್ರೀಮಂತರಾಗ್ಬಿಟ್ಟಿದ್ದೀರ, ದೊಡ್ಡ ಉದ್ಯಮಿ ಆಗಿಬಿಟ್ಟಿದ್ದೀರ. ಕಾನ್ಫಿಡೆಂಟ್ ಹೆಂಗಿದೆ ಅಂದರೆ ಕೋಟಿಗಟ್ಟಲೆ ದುಡ್ಡಿದೆ ನಿಮ್ಮ ಹತ್ರ, ಸಕ್ಸಸ್ ಇದೆ, ಇಂಪಾರ್ಟೆಂಟು ಇನ್ನರ್ ಪೀಸ್ ಇದೆ, ಶಾಂತಿಯಿಂದ ಇದ್ದೀರಾ ನೀವು. You become what you think about. ನೀವು ಯಾವುದ್ರ ಬಗ್ಗೆ ಥಿಂಕ್ ಮಾಡ್ತೀರೋ ಅದೇ ಆಗ್ತೀರಾ. ಇನ್ನೂ ಯಾಕ್ರಿ ಥಿಂಕ್ ಮಾಡಿರಿ, ದುಡ್ಡಿಗೆ ನಾನು ಅರ್ಹ, ದುಡ್ಡು ನನ್ನನ್ನು ಪ್ರೀತಿ ಮಾಡ್ತಿದೆ, ಯೂನಿವರ್ಸ್ ನಿರಂತರವಾಗಿ ದುಡ್ಡನ್ನು ನನ್ನ ಹತ್ರ ಕಳಿಸ್ತಾನೆ ಇದೆ, ಅದು ಯಾವುದೇ ಅಡ್ಡಿ ಆತಂಕ ಇಲ್ದಲೇ. ನೀವು ಥಿಂಕ್ ಮಾಡಿದ್ದೀರಾ? ನಿಮ್ಮ ಯೋಚನೆನೇ ನಿಮ್ಮ ಅಸಲಿ ಶಕ್ತಿಯಾಗಿರೋದು. ನಿಮ್ಮ ಮೈಂಡ್ ಒಂದು ಸೀಡ್ ಥರ, ಭಯ ನೆಟ್ಟಿದ್ರೆ ಭಯನೇ ಹುಟ್ಟುತ್ತೆ, ಭರವಸೆ ನೆಟ್ಟಿದ್ರೆ ಚಮತ್ಕಾರ ಹುಟ್ಟಿ ಬೆಳೆಯುತ್ತೆ. ಯಾರೆಲ್ಲ ಸಕ್ಸಸ್ಫುಲ್ ವ್ಯಕ್ತಿಗಳಿದ್ದಾರೋ ಅವರೆಲ್ಲ ಮೊದಲನೇದಾಗಿ ತಮ್ಮ ಮೈಂಡ್ನಲ್ಲಿ ಜೀವಿಸಿರ್ತಾರೆ. ಲಾ ಆಫ್ ಅಟ್ರಾಕ್ಷನ್ ಹೇಳುತ್ತೆ, first align your mind, then world aligns itself. ಈ ಪ್ರಪಂಚನ ಗೆಲ್ಲೋಕ್ಕೂ ಮೊದಲು ನಿಮ್ಮ ಮೈಂಡನ್ನು ಗೆಲ್ಲಬೇಕಾಗುತ್ತೆ. ಖುದ್ದಾಗಿ ಆಟ ಶುರುವಾಗೋದೇ ನಿಮ್ಮ ಯೋಚನೆಗಳನ್ನ ಮಾಸ್ಟರ್ ಮಾಡೋದ್ರಿಂದ. Master your mind set ಅಂದರೆ ನಿಮ್ಮ ಮೈಂಡನ್ನು ಇದಕ್ಕಾಗಿ ಅರ್ಹನಾಗ್ಸೋದು. ಯಾಕಂದರೆ ಇದು ಎಲ್ಲದಕ್ಕಿಂತ ದೊಡ್ಡದಾಗಿ ಪವರ್ಫುಲ್ ಆಗಬೇಕಲ್ಲ. ಯಾವುದು ನಿಮ್ಮನ್ನು ಕೆಳಗೆ ಎಳಿತಾ ಇತ್ತೋ ಈಗ ಅದೇ ಮೇಲೆತ್ತೋ ಕೆಲಸ ಮಾಡುತ್ತೆ. ಮೈಂಡ್ಸೆಟ್ನ ಅರ್ಥ ನೀವೇನು ಯೋಚನೆ ಮಾಡ್ತೀರಾ, ಹೇಗೆ ಯೋಚನೆ ಮಾಡ್ತೀರಾ, ಹೇಗೆ ನಿಮ್ಮ ಜೊತೆ ನೀವು ಮಾತಾಡ್ಕೊಳ್ತೀರಾ, ಮತ್ತು ಯಾವ ದೃಷ್ಟಿಕೋನದಿಂದ ಈ ಪ್ರಪಂಚನ ನೋಡ್ತಾ ಇದ್ದೀರಾ, ಇದೇ ಆಗುತ್ತೆ ಮೈಂಡ್ಸೆಟ್. ಮೈಂಡ್ಸೆಟ್ ನಿಮ್ಮ ಸಂಪೂರ್ಣ ಜೀವನದ ಡೈರೆಕ್ಷನ್ ತೀರ್ಮಾನ ಮಾಡುತ್ತೆ. ಮನಸ್ಸಿಗೆ ನನ್ನಿಂದ ಆಗಲ್ಲ ಅಂದರೆ ತಕ್ಷಣ ಒಪ್ಕೊಂಡ್ಬಿಡುತ್ತೆ. ಮನಸ್ಸತ್ರ ಇದು ನನ್ನಿಂದ ಸಾಧ್ಯ, ನಾನು ಮಾಡ್ತೀನಿ ಅಂದಾಗ ಇಡೀ ವಿಶ್ವನೇ ನಿಮಗೆ ಸಹಕಾರ ನೀಡುತ್ತೆ. ನೋಡ್ರಿ, ಇದೆಲ್ಲ ಕೇವಲ ಒಂದೇ ಒಂದು ಯೋಚನೆಯಿಂದ ತಾನೇ.
ಯಾರು ತನ್ನನ್ನು ಬಡವ ಅನ್ಕೋತಾನೋ ಯಾವತ್ತಿಗೂ ಶ್ರೀಮಂತ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾರು ತನ್ನನ್ನು ತಾನು ಬಲಹೀನ ಅನ್ಕೋತಾನೋ ಅವ್ನು ಬಲಶಾಲಿ ಆಗೋಕ್ಕೆ ಹೇಗೆ ಸಾಧ್ಯ? ನಿಮ್ಮ ನಿಮ್ಮ ಮೈಂಡ್ ಒಂದು ಸೂಪರ್ ಪವರ್ ಆಗಿರುತ್ತೆ. ಕೇವಲ ಇದಕ್ಕೆ ಕರೆಕ್ಟ್ ಡೈರೆಕ್ಷನ್ ಬೇಕಷ್ಟೇ. ಪ್ರತಿ ಮನುಷ್ಯನು ಎರಡು ರೀತಿ ಯೋಚನೆಯಿಂದ ನಡೀತಾ ಇರ್ತಾನೆ. ಫಿಕ್ಸ್ ಮೈಂಡ್ಸೆಟ್ಟು, ಇನ್ನೊಂದು ಗ್ರೋತ್ ಮೈಂಡ್ಸೆಟ್ಟು. ನಾನು ಕಲಿಯೋಕ್ಕೆ ಸಾಧ್ಯ, ನಾನು ಬದಲಾಗೋಕ್ಕೆ ಸಾಧ್ಯ, ನಾನು ಬೆಳೆಯೋಕ್ಕೂ ಸಾಧ್ಯ. ಫಿಕ್ಸ್ ಮೈಂಡ್ಸೆಟ್ ಅವರು ಭಯದಿಂದ ಹೋಗ್ತಾ ಇರ್ತಾರೆ. ಗ್ರೋತ್ ಮೈಂಡ್ಸೆಟ್ ಅವರು ಭರವಸೆಯಿಂದ ಹೋಗ್ತಾರೆ. ಇನ್ನು ಥಿಂಕ್ ಮಾಡೋ ಸರತಿ ನಿಮ್ಮದೇ. ನೀವು ಯಾವ ಮೈಂಡ್ಸೆಟ್ಟಲ್ಲಿ ಥಿಂಕ್ ಮಾಡ್ತೀರಾ? ನೀವು ಹೇಳ್ತೀರಾ ನನ್ನ ಹತ್ರ ದುಡ್ಡಿಲ್ಲ, ಯೂನಿವರ್ಸ್ ಕೂಡ ಹೇಳುತ್ತೆ ಸರಿ ಇಲ್ಲ ಅಂತ. ನಾನು ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡ್ತೀನಿ, ಯೂನಿವರ್ಸ್ ಹೇಳುತ್ತೆ ತಗೋ ದುಡ್ಡು ಕಳಿಸ್ತಾ ಇದ್ದೀನಿ ಅನ್ನತ್ತೆ. You attract what you believe. ನೀವೇನು ಥಿಂಕ್ ಮಾಡ್ತೀರೋ ಅದನ್ನೇ ಅನುಭವಿಸ್ತೀರಾ. ಯಾವುದನ್ನು ಅನುಭವಿಸ್ತೀರೋ ಅದನ್ನೇ ಹೇಳ್ಕೊಳ್ಳೋಕೆ ಶುರು ಮಾಡ್ತೀರಾ. ಏನು ಹೇಳ್ಕೊಳ್ತೀರೋ ಅದನ್ನೇ ಮಾಡ್ತೀರಾ ಕೂಡ. ಏನು ಮಾಡ್ತೀರೋ ಅದೇ ಆಗಿಬಿಡ್ತೀರಾ. ಇದಕ್ಕೋಸ್ಕರನೇ ಯೋಚನೆಗಳು ಬದಲಾಗೋದು ತುಂಬ ಮುಖ್ಯ. ಇದರರ್ಥ ನಿಮ್ಮ ಹಣೆ ಬರನ ನೀವೇ ಬದಲು ಮಾಡ್ಕೋಬೋದು. ಈಗ ಮಾತಾಡೋಣ ಹೆಂಗೆ ನೆಗೆಟಿವ್ ಥಿಂಕನ್ನು ಓಡಿಸೋದು ಅಂತ. ಯಾವಾಗಾದ್ರೂ ಮನಸ್ಸಲ್ಲಿ ನೆಗೆಟಿವ್ ಥಾಟ್ ಬಂದ ಕೂಡಲೇ ನಾನು ಯಾವತ್ತಿಗೂ ಸಕ್ಸಸ್ ಆಗಲ್ಲ ಬಿಡು ಅಂದ ಕೂಡಲೇ ಅದನ್ನು ಉಲ್ಟಾ ಮಾಡಿಬಿಡ್ರಿ, ಆಪೋಸಿಟಾಗಿ ಹೇಳ್ಬಿಡ್ರಿ. ನಾನು ಪ್ರತಿದಿನ ಸಕ್ಸಸ್ ಆಗ್ತಾನೇ ಇದ್ದೀನಿ, ನನ್ನ ಕನಸಿನ ಹತ್ರ ಹೋಗ್ತಾ ಇದ್ದೀನಿ, ಯೂನಿವರ್ಸ್ ನನಗೆ ಸಹಾಯ ಮಾಡ್ತಿದ್ದೆ. Your words program your reality. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಪ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನೀವು ಪದೇ ಪದೇ ಹೇಳೋದನ್ನು. ಇದೇ ಕಾರಣಕ್ಕೆ ಅಫರ್ಮೇಷನ್ ಕೆಲಸ ಮಾಡುತ್ತೆ ಅನ್ನೋದು. ಯಾಕಂದರೆ ಅಫರ್ಮೇಷನ್ ನಿಮ್ಮ ಮೈಂಡನ್ನು ರೀಪ್ರೋಗ್ರಾಮ್ ಮಾಡುತ್ತೆ. ಈಗ ಮಾತು ಬರೋದು ದುಡ್ಡು, ಸಕ್ಸಸ್ ಕಷ್ಟಪಡೋದ್ರಿಂದ ಬರಲ್ಲ, ಮೈಂಡ್ ಸೆಟ್ಟಿಂದ ಬರುತ್ತೆ. ಒಬ್ಬ ಬಡವ, ಒಬ್ಬ ಶ್ರೀಮಂತ, ಇವರಿಬ್ಬರ ಮಧ್ಯೆ ವ್ಯತ್ಯಾಸ ಏನು? ಯೋಚನೆ ಮಾಡೋದೇ ಆಗಿರುತ್ತೆ. ಬಡವ ಥಿಂಕ್ ಮಾಡ್ತಾನೆ ದುಡ್ಡು ಮಾಡೋದು ಕಷ್ಟ ಅಂತ. ಶ್ರೀಮಂತ ಥಿಂಕ್ ಮಾಡ್ತಾನೆ ದುಡ್ಡೊಂದು ಎನರ್ಜಿ, ನನ್ನ ಹತ್ರ ಸುಲಭವಾಗಿ ಅಟ್ರಾಕ್ಟ್ ಆಗುತ್ತೆ. ನೀವು ಕೂಡ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಇದನ್ನು ತುಂಬ್ಕೊಂಬಿಡ್ರಿ, ದುಡ್ಡು ನನಗೆ ಸುಲಭವಾಗಿ ಬರುತ್ತೆ, ನಾನು ದುಡ್ಡನ್ನು ಈಸಿಯಾಗಿ ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ. ನಿಧಾನವಾಗಿ ಎಲ್ಲನೂ ಬದಲಾಗ್ತಾ ಬರುತ್ತೆ. ಪ್ರತಿದಿನ ಮನಿ ಮೈಂಡ್ಸೆಟ್ ಅಫರ್ಮೇಷನನ್ನು ಹೇಳ್ತಾ ಇರ್ರಿ. ದುಡ್ಡು ನನ್ನ ಜೀವನದಲ್ಲಿ ನದಿ ಥರ ಹರಿತಾ ಇದೆ, ನಾನು ಸಂಪದ್ಭರಿತವಾಗಿ ಜೀವನ ಮಾಡ್ತಾ ಇದ್ದೀನಿ. I love money, money loves me. ದುಡ್ಡನ್ನು ನಾನು ಪ್ರೀತಿಸ್ತಾ ಇದ್ದೀನಿ, ದುಡ್ಡು ಕೂಡ ನನ್ನನ್ನು ಪ್ರೀತಿಸ್ತಾ ಇದೆ. ನಿಮಗೆ ನೀವು ಈ ಥರ ಹೇಳ್ಕೊಳ್ತಾ ಇರ್ರಿ. ಪ್ರತಿದಿನ ಹೇಳ್ಕೊಂಡು ಮಾಸ್ಟರ್ ಮಾಡ್ಕೊಳ್ಳೋಕ್ಕೆ ಒಂದು ರೊಟೀನ್ ಬೇಕಾಗುತ್ತೆ. ಬೆಳಗ್ಗೆ ಎದ್ದು ಕೂಡಲೇ ಎಲ್ಲದಕ್ಕಿಂತ ಮೊದಲು ಈ ಮೂರು ಕೆಲಸನ ಮಾಡಿಬಿಡ್ರಿ. ವಿಜುವಲೈಸೇಷನ್ನು, ನಿಮ್ಮ ಕಣ್ಣು ಮುಚ್ಕೊಳ್ರಿ, ನಿಮಗೆ ನೀವು ಹೇಗೆ ಬೇಕೋ, ಹೊಸ ಲೈಫಲ್ಲಿ ನೀವು ಹೇಗಿರಬೇಕೋ ನೋಡ್ಕೊಳ್ರಿ. ನಿಮ್ಮ ಹತ್ರ ಸ್ವಂತ ಮನೆ ಇರೋದು, ಲಕ್ಸುರಿ ಕಾರ್ ಇರೋದು, ಆ ಲೈಫ್ ಸ್ಟೈಲು, ಆ ವೆಕೇಷನ್ನು, ಆ ಜಾಬು, ಆ ರಿಲೇಷನ್ನು, ಆ ಎಕ್ಸಾಮ್, ಆ ಸಕ್ಸಸ್ಸು, ಏನು ಏನು ಬೇಕೋ ಮ್ಯಾನಿಫೆಸ್ಟ್ ಏನು ಮಾಡ್ಕೋಬೇಕು ಅಂತಿದ್ದೀರೋ ಅದನ್ನೆಲ್ಲ ಕ್ಲಿಯರಾಗಿ ನೋಡ್ರಿ.
ಎರಡನೇದು ಅಫರ್ಮೇಷನ್ನು. ಪ್ರತಿದಿನವೂ ಹೇಳ್ಕೊಳ್ರಿ, ನಾನು ನನ್ನ ಜೀವನದ ನಿರ್ಮಾತ, ಯೂನಿವರ್ಸ್ ನನಗಾಗಿ ಕೆಲಸ ಮಾಡ್ತಾ ಇದೆ, ನಾನು ಎಲ್ಲಿಗೆ ಹೋಗ್ತೀನೋ ಆಪರ್ಚುನಿಟೀಸ್ ನನಗಾಗಿ ಕಾಯ್ತಾ ಇರುತ್ತೆ. ಮೂರನೇದು ಗ್ರ್ಯಾಟಿಟ್ಯೂಡು. ಯಾವ ವಸ್ತುಗಳಿಗೆ ಅಂದರೆ ನಿಮ್ಮ ಹತ್ರ ಆಲ್ರೆಡಿ ಇರೋದಕ್ಕೆ, ನೆಕ್ಸ್ಟ್ ಬರ್ತಾ ಇರೋದಕ್ಕೆ, ಬಂದಿದೆ ಅಂತ ಅಂದ್ಕೊಂಡು thanks ಹೇಳಬೇಕು. ಧನ್ಯವಾದ ನನ್ನ ಶರೀರಕ್ಕೆ, ಧನ್ಯವಾದ ನನ್ನ ಪರಿವಾರಕ್ಕೆ, ಧನ್ಯವಾದ ನನ್ನ ಬಿಸ್ನೆಸ್ಸಿಗೆ, ಧನ್ಯವಾದ ದಾರಿಲಿ ನನಗಾಗಿ ಬರ್ತಾ ಇರೋ ದುಡ್ಡಿಗೆ. ಕೃತಜ್ಞತೆನ ಸಲ್ಲಿಸ್ರಿ. ಕೃತಜ್ಞತೆ ಫೀಲಿಂಗ್ ಆ್ಯಡ್ ಆದ ಕೂಡಲೇ ಹೈ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಹೈ ವೈಬ್ರೇಷನಲ್ಲೇ ಮಿರಾಕಲ್ಸ್ ಆಗೋದು. ಯೋಚನೆ ಮಾಡಿ ನೋಡ್ರಿ, ಡೈಲಿ ಪ್ರಾಕ್ಟೀಸನ್ನು ಮಾಡಿದ್ರೆ ನಿಮ್ಮ ಮೈಂಡು ಎಷ್ಟು ಪವರ್ಫುಲ್ ಆಗಿಬಿಡ. ಪವರ್ಫುಲ್ ಆಗಲ್ಲ ಅಂತ ಏನಾದ್ರು ಸಂಶಯ ಪಡ್ತೀರಾ? ನೀವು ಸಕ್ಸಸ್ ಆದರೆ ಭಯದಿಂದ ಅಲ್ಲ, ವಿಶ್ವಾಸದಿಂದ ಜೀವನ ಮಾಡ್ತೀರಾ. ಅನುಮಾನದಿಂದ ಅಲ್ಲ, ಏನೋ ಒಂದು ರೀತಿ ಪಾಸಿಬಿಲಿಟಿಯಿಂದ ಮಾತಾಡ್ತೀರಾ. ನೀವೇ ಖುದ್ದಾಗಿ ಹಿಂದೆ ಅಲ್ಲ ಮುಂದೆ ನೋಡೋಕೆ ಶುರು ಮಾಡ್ತೀರಾ. ಮಾಸ್ಟರ್ ಮೈಂಡ್ ಅಂದರೆ ಏನು ಅಂದ್ಕೊಂಡಿದ್ದೀರಾ? ಮಾಸ್ಟರ್ ಮೈಂಡ್ ಅಂದರೆ ನಿಮ್ಮ ವಿಚಾರಗಳನ್ನ ನಿಮ್ಮ ಕಮಾಂಡ್ಗೆ ತರೋದಾಗಿರುತ್ತೆ. ನೆಗೆಟಿವ್ ಯೋಚನೆಗಳನ್ನ ತಕ್ಷಣ ಫೈಂಡ್ ಮಾಡಿ ಪಾಸಿಟಿವ್ಗೆ ಕನ್ವರ್ಟ್ ಮಾಡೋದಾಗಿರುತ್ತೆ. ಪ್ರತಿ ಭಯನ ಅವಕಾಶ, ಆಪರ್ಚುನಿಟಿಗೆ ಬದಲು ಮಾಡೋದಾಗಿರುತ್ತೆ. Your mind can be your best friend and your worst enemy. ತೀರ್ಮಾನ ನಿಮ್ಮದೇ. ನಿಮಗೆ ಒಂದು ಲಾಸ್ಟ್ ಕ್ವಶನ್ನು, ಏನು ನೀವು ನಿಮ್ಮ ಜೀವನನ ಹಿಂಗೇನೆ ಜೀವಿಸೋಕೆ ಇಷ್ಟಪಡ್ತೀರಾ? ಹೆಂಗಂದರೆ ಇಲ್ಲಿವರೆಗೂ ಜೀವಿಸ್ಕೊಂಡೇ ಬಂದಿದ್ದೀರಲ್ಲ. ಇಲ್ಲ ಇಲ್ಲ, ಈಗ ಟೈಮ್ ಬಂದಿದೆ ನಿಮ್ಮ ಮೈಂಡ್ ಸೆಟ್ಟನ್ನು ಮಾಸ್ಟರ್ ಮಾಡ್ಕೊಳ್ಳೋಕ್ಕೆ. ಡಿಸೈಡ್ ಮಾಡಿರಿ ಹಾಗೂ ಖುದ್ದಾಗಿ ಇದನ್ನು ಹೇಳ್ಕೊಳ್ತಾ ಇರ್ರಿ, ನಾನು ನನ್ನ ಯೋಚನೆಗಳ ಮಾಲೀಕ, ನಾನು ನನ್ನ ಜೀವನನ ಬದಲು ಮಾಡ್ಕೊಳ್ಳೋಕೆ ತಯಾರಾಗಿದ್ದೀನಿ, ಯೂನಿವರ್ಸ್ ನನ್ನ ಜೊತೆನೇ ಇದೆ, ನನ್ನ ಜೀವನ ಹೊಸ ದಿಶಾದಲ್ಲಿ ಹೋಗ್ತಾ ಇದೆ, ನಾನು ಅನ್ಸ್ಟಾಪಬಲ್ ಆಗಿದ್ದೀನಿ. ಈಗ ಇವತ್ತಿಂದನೇ ನಿಮ್ಮ ಯೋಚನೆಗಳನ್ನ ಆರಿಸ್ಕೊಳ್ರಿ. ಯಾಕಂದರೆ ನೀವೇನು ಥಿಂಕ್ ಮಾಡ್ತೀರೋ ಅದೇ ಆಗ್ತೀರಾ. ನಂದು ಒಂದೇ ಒಂದು ವಿಷಯ ಏನಪ್ಪ ಅಂದರೆ, ಆಧ್ಯಾತ್ಮದಲ್ಲಿ ಪ್ರೋಗ್ರೆಸ್ ಆಗಬೇಕಂದ್ರೆ ನೀವು ಬದಲಾಗ್ರಿ ಅಂತಾರೆ. ಲಾ ಆಫ್ ಅಟ್ರಾಕ್ಷನಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೋಬೇಕಂದ್ರೆ ಯೋಚನೆ ಬದಲು ಮಾಡಿರಿ ಅಂತಾರೆ. ಹೋಪನೊಪನೋದಲ್ಲಿ ರಿಸಲ್ಟ್ ಬರಬೇಕಂದ್ರೆ ನಿಮ್ಮನ್ನು ನೀವು ಒಳಗಿಂದ ಕ್ಲೆನ್ಸ್ ಮಾಡ್ಕೊಳ್ರಿ ಅಂತಾರೆ. ಟೋಟಲಿ ಒಂದೇ ಅರ್ಥ ಏನು, ನಿಮ್ಮನ್ನು ನೀವು ಬದಲು ಮಾಡ್ಕೊಳ್ಳೋದಷ್ಟೇ ಹೊಸ ಜೀವನಕ್ಕೆ ದಾರಿ. Thank you. ನೀವೇನಾದರೂ ದೊಡ್ಡ ಮನಸ್ಸು ಮಾಡಿ ಬದಲಾಗಬೇಕು ಇವತ್ತಿಂದನೇ ಅಂತ ತೀರ್ಮಾನ ಮಾಡಿದರೆ ಕಮೆಂಟ್ ಮಾಡಿರಿ. I am worthy, I am success, I am happy, I am unique child of this universe. Thank you, thank you all. ಇನ್ನೊಂದು ಸಲ ದಯವಿಟ್ಟು ಯೋಚನೆ ಮಾಡಿರಿ, ಬಳಸ್ಕೊಳ್ರಿ. Thank you. Think about it. ಖಂಡಿತವಾಗ್ಲೂ ಯೋಚನೆ ಮಾಡಲೇಬೇಕು.